ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ದೇವರ ಕರೆಯುವಿಕೆಯಲ್ಲಿರುವಂಥ ಒಬ್ಬ ಕ್ರೈಸ್ತನು, ನಿಜ ವಿಶ್ವಾಸಿ ಎಂಬುದಾಗಿ ನಾವು ನೋಡುವಾಗ, ಒಬ್ಬ ವಿಶ್ವಾಸಿ ಆತನು ಬೆಳಕಿನಲ್ಲಿರಬೇಕೆಂಬುದಾಗಿ ಕರ್ತನ ಒಂದು ಆಲೋಚನೆ ಪ್ರೇರಣೆ. ನಾವು ಈ ಭೂಮಿಯ ಮೇಲೆ ಕರೆಯಲ್ಪಟ್ಟಿರುವಂಥ ಮೂಲವಾದ ಸಂಗತಿ ಏನಂದ್ರೆ, ಒಬ್ಬ ವಿಶ್ವಾಸಿ ಅನೇಕ ಜನರಿಗೆ ಬೆಳಕು ಕೊಡುವಂಥ ಒಬ್ಬ ವ್ಯಕ್ತಿ ಎಂಬುದಾಗಿ ನಾವು ನೋಡ್ಕೋತೇವೆ. ನಾವು ಎರಡು ಕೊರಿಂಥ ನಾಲ್ಕನೇ ಅಧ್ಯಾಯದ ಆರನೇ ವಚನದಲ್ಲಿ ನೋಡುವಾಗ, ಯಾಕಂದ್ರೆ ಕತ್ತಲೆಯೊಳಗಿಂದ ಬೆಳಕು ಹೊಳೆಯಲಿ ಎಂದು ದೇವರು ತಾನೇ ಯೇಸು ಕ್ರಿಸ್ತನ ಮುಖದಲ್ಲಿ ತೋರುವ ದೇವ ಪ್ರಭಾವ ಜ್ಞಾನವೆಂಬ ಪ್ರಕಾಶವು ಅನೇಕರಿಗೆ ಉಂಟಾಗುವುದಕ್ಕಾಗಿ ನಮ್ಮ ಹೃದಯಗಳಲ್ಲಿ ಹೊಳೆದನು. ಪ್ರಿಯರೇ, ನಮ್ಮ ಹೃದಯಗಳಲ್ಲಿ ಆತನು ಹೊಳೆದಿದ್ದಾರೆ. ಏನಂದ್ರೆ ಬೆಳಕಾಗಿ ಈ ಲೋಕಕ್ಕೆ ನಾವು ಬೆಳಕು. ಯೇಸು ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ ನಮ್ಮನ್ನ ಕರೆ ಕೊಟ್ಟಿರುವುದೇನೆಂದ್ರೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಎಂಬುದಾಗಿ ಯೇಸು ನೇರವಾಗಿ ನಮಗೆ ಹೇಳಿದರು ಪ್ರಿಯರೇ. ಈ ಕಾರಣ ನಮ್ಮಲ್ಲಿ ಆ ಬೆಳಕು ಅತಿ ಅಗತ್ಯ. ನಾವು ಈ ಬೆಳಕಿನವರಾಗಿ ಜೀವಿಸುವುದು ಅತಿ ಅಗತ್ಯ. ಯಾವ ವಿಶ್ವಾಸಿಯ ಜೀವಿತ ಅದು ಬೆಳಕಿನಲ್ಲಿ ಇಲ್ಲವೋ ಅವನು ಭಯಂಕರವಾದ ಕತ್ತಲೆಗೆ ವಾಸ ಮಾಡುತ್ತಾ ಆತನು ಮೋಸವಾದಂಥ ಜೀವಿತಕ್ಕೆ ಹೋಗ್ತಾನೆ ಪ್ರಿಯ. ಈ ಕಾರಣ ಒಬ್ಬ ವಿಶ್ವಾಸಿ ಬಹಳಷ್ಟು ತನ್ನ ಜೀವಿತವನ್ನು ಬೆಳಕಿನ ಕಡೆಗೆ ನಡೆಸಿಕೊಂಡು ಹೋಗಬೇಕು. ಯೇಸು ನಮಗೆ ಕರೆ ಕೊಟ್ಟಿರುವುದೇನೆಂದರೆ, ನಮ್ಮ ದೀವಿಟಿಗಳು ಉರಿಯುತ್ತಾ ಇರಬೇಕು, ನಮ್ಮ ನಡುಗಳು ಕಟ್ಟಿರಬೇಕು, ನಮ್ಮ ದೀವಿಟಿ ಉರುತಾ ಉರಿಯುತ್ತಾ ಇರಬೇಕೆಂಬುದಾಗಿ ಲೂಕನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯದ ಮೂವತ್ತೈದನೇ ವಚನದಲ್ಲಿ ಯೇಸು ಹೇಳಿದರು. ನಿಮ್ಮ ನಡುಗಳು ಕಟ್ಟಿರಲಿ, ನಿಮ್ಮ ದೀವಿಟಿಗಳು ಉರಿಯುತ್ತಾ ಇರಲಿ ಎಂಬುದಾಗಿ ಕರ್ತನು ನೇರವಾಗಿ ನಮಗೆ ಹೇಳಿದ್ದಾರೆ. ಯಾಕಂದ್ರೆ ನಾವು ಈ ಭೂಮಿಗೆ ಆ ಬೆಳಕನ್ನು ಕೊಡುವಂಥ ಜನರಾಗಿದ್ದೇವೆ. ಸೊ ನಾವು ಅನೇಕ ಜನರಿಗೆ, ನಾವು ಮತ್ತೊಂದು ಭಾಗವನ್ನು ಈ ಫಿಲಿಪ್ಪಿದವರು ಬರೆದ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ ಯೇಸು ನಾ ಕರ್ತನು ನಮಗೆ ಒಂದು ನೇರವಾದಂಥ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಏನೆಂದರೆ, ನಾವು ಜೀವದಾಯಕ ವಾಕ್ಯವನ್ನು ತೋರಿಸಿಕೊಡುವ ಹೊಳೆಯುವ ಬೆಳಕೆಂಬುದಾಗಿ. ನಾವು ಫಿಲಿಪ್ಪಿದವರು ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಹದಿನೈದು ಹದಿನಾರನೇ ವಚನ ನೋಡುವಾಗ, ಆ ದೇವರ ನಿಷ್ಕಳಂಕಳಾದ ಮಕ್ಕಳಾಗಿರುತ್ತೀರಿ, ಇವರೊಳಗೆ ನೀವು ಸರ್ವರಿಗೂ ಜೀವವಾಕ್ಯವನ್ನ ತೋರಿಸಿಕೊಡುವ ಕೊಡುವವರಾಗಿದ್ದು ಲೋಕದೊಳಗೆ ಹೊಳೆಯುವ ಜ್ಯೋತಿರ್ಮಂಡಲದಂತೆ ಕಾಣಿಸುವವರಾಗಿದ್ದೀರಲ್ಲ. ಪ್ರಿಯರು ನೋಡ್ರಿ, ನಮ್ಮನ್ನ ಕರ್ತನು ಹೊಳೆಯುವ ಜ್ಯೋತಿರ್ಮಂಡಲವಾಗಿ ಈ ಭೂಮಿಯಲ್ಲೇ ಇಟ್ಟಿದ್ದಾರೆ ಪ್ರಿಯರೇ. ಅದಕ್ಕಾಗಿ ನಮ್ಮಲ್ಲಿ ಆ ಬೆಳಕನ್ನು ನಾವು ಹೆಚ್ಚಿಸ್ಕೊಳ್ಬೇಕು. ಹೇಗೆ ಬೆಳಕನ್ನು ಹೆಚ್ಚಿಸಿಕೊಳ್ಳುವುದು ಎಂಬುದಾಗಿ ನಮಗೆ ಅದೇ ಎಫೆಸದವರು ಬರೆದ ಪತ್ರಿಕೆಯಲ್ಲಿ ಒಂದು ಕರೆಯನ್ನು ಸಹ ನಾವು ನೋಡ್ಕೊಳ್ತೇವೆ. ಎಫೆಸದವರು ಬರೆದ ಪತ್ರಿಕೆ ಐದನೇ ಅಧ್ಯಾಯದ ಹದಿನಾಲ್ಕನೇ ವಚನ ನೋಡುವಾಗ, ಆದ್ದರಿಂದ ನಿದ್ರೆ ಮಾಡುವವನೇ ಎಚ್ಚರವಾಗು, ಸತ್ತವರನ್ನ ಬಿಟ್ಟು ಏಳು ಪ್ರಿಯರೇ, ಆಗ ಕ್ರಿಸ್ತನು ನಿನಗೆ ಪ್ರಕಾಶ ಕೊಡ್ತಾರೆ. ಪ್ರಿಯರೇ, ಎಷ್ಟೋ ಸಂದರ್ಭ ದೇವ್ರ ಮಕ್ಕಳು ಅವರು ಸತ್ತವರ ಜೊತೆಗೆ ಕಾಲ ಕಳೆಯುವುದನ್ನು, ನಂಬಿಕೆ ಇಲ್ಲದವರ ಜೊತೆಗೆ ಕಾಲ ಕಳೆಯುವುದನ್ನು, ಕತ್ತಲೆಯವರೊಡನೆ ಕಾಲ ಕಳೆಯುವುದನ್ನು ನಾವು ನೋಡ್ಕೋತೇವೆ. ಅವರಲ್ಲಿ ಆ ಬೆಳಕು ಬರುವುದಕ್ಕಾಗುವುದಿಲ್ಲ. ಕತ್ತಲೆಯಲ್ಲಿರುವವರು ಕತ್ತಲೆಯಲ್ಲಿಯೇ ಇರ್ತಾರೆ ಪ್ರಿಯರೇ. ಆ ನಾವು ಅಲ್ಲಿಂದ ಹೊರಟು ಹೊರಗೆ ಬರಬೇಕು. ಸತ್ತವರನ್ನು ಬಿಟ್ಟು ಹೊರಗೆ ಬಂದಾಗ ನಮ್ಮ ಬೆಳಕು ಅನೇಕ ಜನರ ಮುಂದೆ ಪ್ರಕಾಶಿಸುವುದಕ್ಕೆ ಸಾಧ್ಯವಾಗ್ತದೆ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ಯೇಸು ಹೇಳಿದರು, ನನ್ನನ್ನು ಹಿಂಬಾಲಿಸುವವನು ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರ್ತಾನೆ ಎಂಬುದಾಗಿ. ನಾವು ಯೋಹಾನ್ ಬರೆಸುವಾರ್ತೆ ಎಂಟನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ ಯೇಸು ತಿರುಗಿ ಅವರಿಗೆ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರ್ತಾನೆ. ಪ್ರಿಯರೇ, ನಾವು ಆ ಜೀವ ಕೊಡುವ ಬೆಳಕಾಗಿ ಅನೇಕ ಜನರಿಗೆ ಬೆಳಕಾಗಿರುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡಬೇಕು. ಇದು ದೇವರ ಒಂದು ಪ್ಲಾನ್ ಆಗಿದೆ ಪ್ರಿಯರೇ. ಅದಕ್ಕಾಗಿ ನಮ್ಮಲ್ಲಿ ಎಷ್ಟು ಬೆಳಕಿದೆ ನಾವು ಲಕ್ಷ್ಯಕ್ಕೆ ತಂದ್ಕೊಂಡು, ನಮ್ಮಲ್ಲಿ ಬೆಳಕಿದ್ದಾಗ ನಾವು ರಾಜರಾಜರಿಗೆ, ಲೋಕ ಲೋಕಕ್ಕೆ ನಾವು ಬೆಳಕಾಗಿ ಇರ್ತೇವೆ ಎಂಬುದಾಗಿ ಯೆಶಾಯ ಅರವತ್ತನೇ ಅಧ್ಯಾಯ ಒಂದನೇ ವಚನದಿಂದ ಅನೇಕ ವಚನಗಳಲ್ಲಿ ಆ ಬೆಳಕಿನ ವಿಷಯದಲ್ಲಿ ನಮಗೆ ತೋರಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನನ್ನ ಪ್ರಿಯ ದೇವಜನರೇ, ನಮ್ಮ ಬೆಳಕು ಅದು ಹೆಚ್ಚಾಗಬೇಕು. ಒಬ್ಬ ನೀತಿವಂತನ ಬೆಳಕು ಮಧ್ಯಾಹ್ನದ ತೇಜಸ್ಸಿನಂತೆ, ಉದಯದಿಂದ ಹಿಡಿದು ಮಧ್ಯಾಹ್ನದ ತೇಜ ತೇಜಸ್ಸಿನಂತೆ ಅದು ಬೆಳಗುತ್ತಾ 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 ಇರುವಂಥ ಒಂದು ಬೆಳಕೆಂಬುದಾಗಿ ನಾವು ಜ್ಞಾನೋಕ್ತಿ ನಾಲ್ಕನೇ ಅಧ್ಯಾಯದ ಹದಿನೆಂಟನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನಮ್ಮ ಬೆಳಕು ಅನೇಕ ಜನರಿಗೆ ಉದಯವಾಗುವುದಕ್ಕಾಗಿ ನಮ್ಮನ್ನು ಕರ್ತನ ಮುಂದೆ ಸಮರ್ಪಣೆ ಮಾಡಿ ಇನ್ನೂ ಹೆಚ್ಚಾದ ಬೆಳಕಾಗಿ ಜೀವಿಸುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.